ಎರೆಹುಳ ಬಿಟ್ಟರೆ ಎರೆಜಲ ಬರೋದು. ಒಂದೊಂದು ಡ್ರಾಪ್ ಹಿಡಿತಾ ಇದನ್ನು ಶೇಖರಣೆ ಮಾಡಿ ಇಟ್ಕೊಂಡು, ಸೌತ್ ಆಫ್ರಿಕನ್ ತಳಿ ಇದು, ನಾನು ಕೊಟ್ಟವರೇ ಅವ್ರ ಹತ್ರ ತೊಗೊಂಬಂದ್ವಿ ನಾವು.
ಸೌತ್ ಆಫ್ರಿಕನ್ ತಳಿನಾ?
ಅದು ಗೊಬ್ಬರ ನೋಡಿ ಅವ್ರ ತೋಟದಲ್ಲಿ ಜೀರೋ ಪರ್ಸೆಂಟಲ್ಲಿ ಅವರೇ ಮಾಡ್ಕೊಳ್ಳೋವಂಥದ್ದು. ನೋಡಿ, ಪೆಟ್ರೋಲ್ ಕಲರಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಹುಳ ಜಾಸ್ತಿ ಇದೆ ಅದರಲ್ಲಿ ಅಂತ. ನೀರು ಜಾಸ್ತಿ ಹಾಕಿದ್ರೆ ಕ್ವಾಲಿಟಿ ಇರಲ್ಲ. ಅದು ನಲವತ್ತು ಡ್ರಮ್ ಇದೆ ನಮ್ಮ ಹತ್ರ. ಡೈಲಿ ಅರ್ಧ ಲೀಟ್ರ್ ಅಂತಂದ್ರೆ ಒಂದು ಇಪ್ಪತ್ತು ಲೀಟ್ರ್ ಡೈಲಿ ಶೇಖರಣೆ ಆಗುತ್ತೆ. ಐನೂರು ಐನೂರು ಲೀಟ್ರು ಒಂದೇ ಪಟ್ಟಿ ಕೊಟ್ಟಿದ್ದೀನಿ. ಪರಾಗಸ್ಪರ್ಶ ಮಾಡ್ಬೇಕಂತಂದ್ರೆ ಈ ಜೆ ಈ ವರ್ಮಿ ವಾಶಿಂದ ಜೇನುಹುಳ ಸಿಕ್ಕಾಪಟ್ಟೆ ಉತ್ಪಾದನೆ ಆಗುತ್ತೆ. ಈ ಎಲ್ಲ ತರಕಾರಿ ಬೆಳೆ, ಪ್ರತಿಯೊಂದು ತರಕಾರಿ ಬೆಳೆಗೂ ಸ್ಪ್ರೇ ಮಾಡ್ಬೋದು. ಊಜಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ನೋಡಿ, ಇದೆಲ್ಲ ತೊಗೊಂಡೋಗೋಂಥವ್ರಿಗೆ ಇದನ್ನ ಇಟ್ಟಿರೋದು. ಇದೆಲ್ಲ ಸಿಕ್ಸ್ ಮಂತ್ವರೆಗೂ ಕೂಡ ಇಟ್ಕೋಬೋದು. ಏನಾಗ ಅಂದ್ರೆ ಕ್ಯಾಪ್ ಹಾಕ್ಬಾರ್ದು ಅಷ್ಟೇ, ಇದು ಮುಟ್ಲ ಹಾಕ್ಬಾರ್ದು. ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದೀವಿ ನಾವು. ಅಡಕೆಗೆ ಸಿಕ್ಕಾಪಟ್ಟೆ ಜನ ತೊಗೊಂಡೋಗ್ತಾರೆ. ನೋಡಿ, ಇದೆಲ್ಲ ಹುಳನೇ ಇದೆ.
ಹ್ಞೂ ಹ್ಞೂ
ಬಿಂಡೇನಹಳ್ಳಿ, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ, ಮತ್ತು ಮಹಾಲಕ್ಷ್ಮಿ ಫಾರ್ಮ್ ಅಂತೇಳಿ ನಾವು ಇಲ್ಲೊಂದು ಎರೆಹುಳದ ಘಟಕ ಮಾಡ್ಕೊಂಡಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಮತ್ತು ವರ್ಮಿ ವಾಶು, ಎರೆಹುಳ, ಎರೆಗೊಬ್ಬರ ಎಲ್ಲ ಮಾರಾಟ ಮಾಡ್ತಾಯಿದ್ದೀನಿ.
ಓಕೆ.
ಒಂದು ನಲ್ವತ್ತು ಡ್ರಮ್ಮು ಎರೆಜಲ ಇದೆ.
ಹ್ಞೂ
ನಲ್ವತ್ತು ಡ್ರಮ್ನಲ್ಲಿ ಎರೆಹುಳನೂ ಬರುತ್ತೆ, ಗೊಬ್ಬರನೂ ಬರುತ್ತೆ.
ಹ್ಞೂ
ಮತ್ತು ಜನಗಳೆಲ್ಲ ಸ್ವಲ್ಪ ಬಂದು ತರಕಾರಿಗಳಿಗೆ ಸ್ಪ್ರೇ ಮಾಡೋಕ್ಕೆ, ಮತ್ತು ಈ ಮಾವಿನ ತೋಟಕ್ಕೆ, ಮತ್ತು ಅಡಕೆ, ಮೆಣಸು, ಕಾಫಿ ತೋಟದವರು ಎಲ್ಲ ಬಂದು ತೊಗೊಂಡೋಗ್ತಾರೆ.
ಹ್ಞೂ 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 ಹ್ಞೂ
ಅಡಕೆ ಅಷ್ಟು ಜಾಸ್ತಿ ತೊಗೊಂಡೋಗ್ತಾರೆ. ಅಡಕೆಗೆ ಸಿಕ್ಕಾಪಟ್ಟೆ ಜನ ಬಂದು ಅಡಕೆ ಬಂದು ಸ್ಪ್ರೇ ಮಾಡೋಕ್ಕೋಸ್ಕರ ತೊಗೊಂಡೋಗ್ತಾರೆ.
ಓಕೆ. ಹ್ಞೂ
ಮತ್ತು ವೆಂಚೂರಿನಲ್ಲೆಲ್ಲ ಇದನ್ನು ಸ್ಪ್ರೇ ಇದ್ರ ಟೈಪ್ ಕೊಡ್ತಾರೆ, ಮತ್ತು ಡ್ರಿಪ್ನಲ್ಲೆಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ತುಂಬ ವ್ಯವಸಾಯ ಅನ್ನೋದು ತುಂಬ ಚೆನ್ನಾಗಿ ಬರ್ತದೆ. ಒಳ್ಳೆ ಗ್ರೀನಿಸ್ಟ್ ಆಗಿರ್ತವೆ ಗಿಡಗಳೆಲ್ಲ.
ಹ್ಞೂ
ಮರಕ್ಕೆ ಬಟರ್ ಫ್ರೂಟ್ ಮರಕ್ಕೆಲ್ಲ ಸ್ಪ್ರೇ ಮಾಡಿಸಿ ನೋಡೋಣ ಅಂತೇಳಿ ತುಂಬ ಚೆನ್ನಾಗಿ ಫಲ ಕಚ್ಚಿದೆ ಸರಿ. ಮತ್ತು ಒಳ್ಳೆ ಫಲ ಬರ್ತಾಯಿದೆ. ಮತ್ತು ಎಲ್ಲ ಗ್ರೀನಿಸ್ಟ್ ಆಗಿರ್ತದೆ.
ಹ್ಞೂ
ಮತ್ತು ಇನ್ನು ಇದು ಜೇನುಹುಳಗಳು ತುಂಬ ತುಂಬ ತೋಟದಲ್ಲಿ, ಅವ್ರವ್ರ ತೋಟದಲ್ಲಿ ಎಲ್ಲ ಕಡೆನೂ ಇರುತ್ತೆ.
ಹ್ಞೂ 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 ಹ್ಞೂ
ಈ ಸ್ಪ್ರೇಯಿಂದ ತುಂಬ ಅನುಕೂಲ ಇದೆ ರೈತರಿಗೆ.
ಹ್ಞೂ
ಇದರಲ್ಲಿ ಎರೆಹುಳ, ಎರೆಜಲ ಮೂರು ಬರುತ್ತೆ ಇದರಲ್ಲಿ. ಈಗ ನೋಡಿ, ಎರೆಜಲ ಪರ್ಪಸ್ಗೋಸ್ಕರ ಮಾಡಿದ್ದೀನಿ ನಾನು. ಈಗ ನೋಡಿ, ಇಲ್ಲೇ ಬಂದು ನೋಡಿ, ಇಲ್ಲಿ ಒಂದು ಒಂದೊಂದು ಡ್ರಾಪೇ ಬೀಳುತ್ತದು. ಈಗ ಬೀಳ್ತಾ ಇದೆ ನೋಡಿ, ಅಲ್ಲಿ ಒಂದೊಂದು ಡ್ರಾಪ್ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಶೇಖರಣೆ ಮಾಡಿ ಇಟ್ಕೊಂಡು ಡೈಲಿ ಒಂದು ಅರ್ಧ ಲೀಟ್ರ್, ಮುಕ್ಕಾಲು ಲೀಟ್ರ್ ಬರುತ್ತೆ ಅಷ್ಟೇ ಒಂದು ಡ್ರಮ್ಗೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಈಗ ಕ್ಯಾನಲ್ಲೆಲ್ಲ ಶೇಖರಣೆ ಮಾಡಿಟ್ಟಿರ್ತೀವಿ.
ಓಕೆ.
ಆಮೇಲೆ ರೈತರು ಬಂದು ಐವತ್ತು ರೂಪಾಯಿ ಲೀಟ್ರ್ ಥರ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಸರ್, ಈ ಡ್ರಮ್ಮಲ್ಲಿ ಎರೆಜಲ ಮತ್ತು ಎರೆಹುಳ ಎರಡೂ ಇದೆಯಾ?
ಹೇಳಿ. ಹಾಂ, ಎರಡು ಇದೆ. ಎರೆ ಎರೆಜಲಕ್ಕೆ ಮೇಯ್ನ್ ಮಾಡಿದ್ದು.
ಹ್ಞೂ
ಎರೆಹುಳ ಬಿಟ್ಟರೆ ಎರೆಜಲ ಬರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ, ಇದು ಎರೆಹುಳ ಮಾಡೋ ಪದ್ಧತಿ ಹೇಗೆ ಅಂತಂದರೆ, ಇದನ್ನು ಈ ಡ್ರಮ್ನ ಮಾಡೋಕ್ಕೆ ಶೇಖರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡೋದು ಹೇಗೆ ಅಂದರೆ, ಈ ಒಂದು ಐದರಿಂದ ಆರು ಲೇಯರ್ ತೆಂಗಿನ ಮೊಟ್ಟೆಗಳನ್ನ ಇದೇ ರೀತಿ ಜೋಡಿಸ್ಬೇಕು.
ಹ್ಞೂ ಓಕೆ.
ಇಲ್ಲಿವರೆಗೂ ಜೋಡಿಸಿ ಒಂದು ಗೋಣಿ ಚೀಲ ಕಟ್ ಮಾಡಿ ಅದು ಫಿಲ್ಟ್ರಿಗೋಸ್ಕರ ಒಳಗಡೆ ಹಾಕಬೇಕು.
ಹ್ಞೂ ಹ್ಞೂ
ಹಾಕಾದ್ಮೇಲೆ ಅದ್ರ ಮೇಲ್ಗಡೆ ನಮ್ಮ ಬಾಳೆ, ಅಗಸೆ, ನುಗ್ಗೆ ಗಿಡಗಳು ಅದನ್ನೆಲ್ಲ ಕಟ್ ಮಾಡಿ ಫುಲ್ ಫಿಲ್ಟ್ರ್ ತುಂಬ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಫಿಲ್ಟ್ರ್ ಮೇಲೆ ತುಂಬ್ತೀವಿ.
ಹ್ಞೂ
ಮತ್ತೊಂದು ಲೇಯರ್ ಗೊಬ್ಬರ ಹಾಕ್ತೀವಿ. ಮತ್ತು ಹಸು ಗೊಬ್ಬರಗಳನ್ನ ಹಾಕ್ಬೋದು.
ಹ್ಞೂ
ಒಂದು ಫಿಫ್ಟೀನ್ ಡೇಸ್, ಒಂದು ಟೆನ್ ಡೇಸು ಗ್ಯಾಸ್ ಪಾಸ್ ಆಗಿರ್ಬೇಕದು.
ಓಕೆ.
ಅದು ಗ್ಯಾಸ್ ಇದ್ದರೆ ಏನಾಗ್ತದೆ, ಹುಳಗಳು ಸತ್ತೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಅದನ್ನು ಹಾಕ್ಕೊಂಡು ಒಂದು ಆರು ಲೇಯರ್ ಏಳು ಲೇಯರ್ ಹಾಕಿ ಒಂದು ನೀರು ಜಾಸ್ತಿ ಹಾಕ್ಬಾರ್ದು ಇದಕ್ಕೆ.
ಹ್ಞೂ ಹ್ಞೂ
ಎರೆಹುಳಕ್ಕೆ ನೀರು ಜಾಸ್ತಿ ಹಾಕಿದಷ್ಟು ಏನಾಗುತ್ತೆ, ಹುಳಗಳು ಕೆಳಗಡೆ ಸತ್ತೋಗ್ಬಿಡುತ್ತೆ.
ಹ್ಞೂ ತೋರಿಸಿ.
ನೋಡಿ, ಇಲ್ಲಿದೆ ಎರೆಹುಳ.
ಹ್ಞೂ
ನೋಡಿ, ಇಲ್ಲೆಲ್ಲ ಇದೆ ನೋಡಿ.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿದೆ, ಫುಲ್ ಇರುತ್ತೆ. ಈ ಕೆಳಗಡೆ ಎಲ್ಲ ಹುಳ ಇರುತ್ತೆ.
ಓಕೆ. ಇದು ಎರೆಹುಳ ಅನ್ನೋದು ಹೈಬ್ರಿಡೇ ಸರ್, ನಾಟಿನ ಇದು?
ಇದು ಸೌತ್ ಆಫ್ರಿ ಸೌತ್ ಆಫ್ರಿಕನ್ ತಳಿ ಇದು.
ಸೌತ್ ಆಫ್ರಿಕನ್ ತಳಿನಾ?
ನಾನು ಕೊಟ್ಟವರೇ ಅವ್ರ ಹತ್ರ ತೊಗೊಂಬಂದ್ವಿ ನಾವು ಪರ್ಚೇಸ್ ಮಾಡಿಕೊಂಡು, ಚೆನ್ನಾಗಿರೋದೇ ಹುಳ ಹಾಕ್ಬೇಕಂತೇಳಿ ನಾನು ಸಕಲೇಶ್ಪುರದಲ್ಲಿ ತೊಗೊಂಬಂದಿದ್ದು.
ಎಲ್ಲಿ ತೊಗೊಂಡು ಬಂದ್ರಿ ನೀವು?
ನೋಡಿ ಇಲ್ಲಿದೆ ಹುಳ ನೋಡಿ, ಫುಲ್ಲೆಲ್ಲ ಮರಿ ಮಾಡ್ತಾಯಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇದು ನೋಡಿ ರೈತರಿಗೆ ಇದು ತುಂಬ ಒಳ್ಳೆ ಅನುಕೂಲ ಆಗುವಂಥದ್ದು. ಗೊಬ್ಬರ ನೋಡಿ ಅವ್ರ ತೋಟದಲ್ಲಿ ಜೀರೋ ಪರ್ಸೆಂಟಲ್ಲಿ ಅವರೇ ಮಾಡ್ಕೊಳ್ಳುವಂಥದ್ದು.
ಓಕೆ.
ತುಂಬ ನೀಟಾಗಿ ಅವರೇ ಮಾಡಿಕೊಂಡ್ರೆ ಗೊಬ್ಬರ ಹೊರಗಡೆ ತರೋ ಥರ ಥರ ಇರಲ್ಲ.
ಈಗ ಎರೆ ಜಲ ಅಂತಂದರೆ ಎಲ್ಲಿ ಶೇಖರಣೆ ಮಾಡ್ತೀರಾ ನೀವು?
ಈಗ ನೋಡಿ ಇದನ್ನೇ ಈಗ ಒಂದೊಂದೇ ಡ್ರಾಪು ಬೀಳುತ್ತಿದ್ದು ಇದ್ರೊಳಗಡೆ ಬೀಳುತ್ತೆ ನೋಡಿ.
ಹಾಂ, ಇದರೊಳಗಡೆ.
ಬಕೆಟಲ್ಲಿ ಇಟ್ಟಿದ್ದೀವಲ್ಲ, ಇದರಿಂದ ನೀರು ಒನ್ ಟೈಮು ದಿನ ಬಿಟ್ಟು ದಿನ ನಾವು ನೀರು ಹಾಕ್ತೀವಿ, ಡೈಲಿ ಹಾಕಲ್ಲ.
ಹಾಂ ಹಾಂ ಓಕೆ.
ಡೈ ಒಂದು ದಿನ ಬಿಟ್ಟು ಒಂದು ದಿನ ಹಾಕಬೇಕು. ಡೈಲಿ ಹಾಕ್ಬಿಟ್ರೆ ಒಂದು ಲೀಟ್ರು ಒಂದೂವರೆ ಲೀಟ್ರ್ ನೀರು ಹಾಕೋದಷ್ಟೇ.
ಎಷ್ಟು ಹಾಕ್ತೀರಾ ನೀರು?
ಅದು ಅದಕ್ಕೆ ಹಸಿ ಇರಬೇಕು, ಡ್ರೈ ಆದರೆ ತಿನ್ನಲ್ಲ ಹುಳ. ಹಂಗಾಗಿ ಅದು ತಿನ್ನೋ ಅಷ್ಟು ಮಾತ್ರ ನೀರು ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಇಲ್ಲೆಲ್ಲ ಹುಳ ಸತ್ತೋಗ್ಬಿಡುತ್ತೆ. ಕೆಳಗಡೆ ಜಾಸ್ತಿ ನೀರು ತುಂಬಿಕೊಂಡು ಹುಳ ಸತ್ತೋಗ್ಬಿಡುತ್ತೆ. ನೀರು ಜಾಸ್ತಿ ಹಾಕ್ಬಾರ್ದು. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ನಡೀತೆ ಆ ಕಡೆಗೆ, ಇಲ್ಲಿಗೆ ಹಾಕ್ಬಾರ್ದು. ಆಮೇಲೆ ಇದು ಹಾಕ್ತಿದ್ದಂಗೆ ಈ ಬಂದ ಡ್ರಾಫ್ ಎಲ್ಲ ಬೀಳುತ್ತಲ್ಲ, ಒಂದು ಮುಕ್ಕಾಲು ಲೀಟ್ರಷ್ಟು ಬಂದಿದ್ದನ್ನು ನಾವು ಶೇಖರಣೆ ಮಾಡಿ ಇಟ್ಕೊಳ್ತೀವಿ ಡ್ರಮ್ಗಳಿಗೆ. ನೋಡಿ ಇದು ತುಂಬಿರೋವಂಥದ್ದು. ಇದು ಇದು ತುಂಬ ಬರೀ ನೋಡಿ, ಇದು ಈ ಪೆಟ್ರೋಲ್ ಕಲರ್ ಇರಬೇಕಿದು.
ಓಕೆ.
ನೋಡಿ ಪೆಟ್ರೋಲ್ ಕಲರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಹುಳ ಜಾಸ್ತಿ ಇದೆ ಅದರಲ್ಲಿ ಅಂತ ಫುಲ್ ಪೆಟ್ರೋಲ್ ಕಲರ್ ಇರಬೇಕು. ನೋಡಿ ಇಲ್ಲೂ ಅಷ್ಟೇ ಒಂದೊಂದೇ ಡ್ರಾಪ್, ತುಂಬ ಜಾಸ್ತಿ ಬೀಳಬಾರ್ದು ಅದು. ನೀರು ಜಾಸ್ತಿ ಹಾಕಿದ್ರೆ ಕ್ವಾಲಿಟಿ ಇರಲ್ಲ.
ಒಂದು ಲೀಟ್ರ್ ಆಗಬೇಕು ಅಂದರೆ ಎಷ್ಟು ದಿನ ಬೇಕು?
ಹಾಂ ಅಲ್ಲ, ಈಗ ನಮ್ಮದು ನಲವತ್ತು ಡ್ರಮ್ ಇದೆ. ನಮ್ಮ ಹತ್ರ ಡೈಲಿ ಅರ್ಧ ಲೀಟ್ರ್ ಅಂತಂದ್ರೆ ಒಂದು ಇಪ್ಪತ್ತು ಲೀಟ್ರ್ ಡೈಲಿ ಶೇಖರಣೆ ಆಗುತ್ತೆ.
ಇಪ್ಪತ್ತು ಲೀಟ್ರ್.
ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಶೇಖರಣೆ ಆಗುತ್ತೆ ಅಷ್ಟೇ, ಜಾಸ್ತಿ ಬರೋಲ್ಲ. ಜಾಸ್ತಿ ಬಂದರೂ ಕ್ವಾಲಿಟಿ ಇರಲ್ಲ, ಅದು ಕ್ವಾಲಿಟಿ ಇರಲ್ಲ.
ಓಕೆ.
ನಾವು ಹಂಗಾಗಿ ಎಷ್ಟು ನಮ್ಗೆ ಸಿಗುತ್ತೆ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ತೀವಿ. ನಮ್ಮ ತೋಟಕ್ಕೂ ಕೊಡ್ತೀವಿ. ಇಲ್ಲೇ ಪಕ್ಕ ತೋಟದವ್ರು ಸಾವಿರ ಲೀಟ್ರ್ ತೊಗೊಂಡ್ರು ಮೊನ್ನೆ ಹೋದ ವಾರದಲ್ಲಿ, ಒಂದು ಎರಡು ವಾರದಲ್ಲಿ ಐನೂರು ಐನೂರು ಲೀಟ್ರ್ ಇಬ್ಬರು ತೊಗೊಂಡು ಒಬ್ರಿಗೆ ಕೊಟ್ಟಿದ್ದೀವಿ ಒಂದೇ ತೋಟಕ್ಕೆ. ಎರಡು ತೋಟ ಇದೆ ಅವ್ರದ್ದು, ಐನೂರು ಐನೂರು ಲೀಟ್ರು ಒಂದೇ ಪಟ್ಟಿ ಕೊಟ್ಟಿದ್ದೀನಿ.
ಓಕೆ.
ಮತ್ತು ಕೊರಟಗೆರೆ, ಆಮೇಲೆ ಮಾಲೂರು, ಹೊಸಕೋಟೆ, ಗೌರಿಬಿದನೂರು ಆ ಕಡೆಯವರೆಲ್ಲ ಬಂದು ತೊಗೊಂಡು ಹೋಗ್ತಿದ್ದಾರೆ. ತುಂಬ ಜನ ಬರ್ತಾಯಿದ್ದಾರೆ ಮಾಲೂರು ಕಡೆಯವರೆಲ್ಲ.
ಸರ್, ಇದ್ರ ಉಪಯೋಗ ಏನು ಸರ್ ಎರೆಜಲ ಯೂಸ್ ಮಾಡೋದ್ರಿಂದ?
ಆಮೇಲೆ ಎರೆಜಲ ಯೂಸ್ ಮಾಡೋದ್ರಿಂದ ಈಗ ಏನಾಗುತ್ತೆ, ಈ ಜೇನುಹುಳಗಳು ಈಗ ಆಲ್ರೆಡಿ ಕಡಿಮೆ ಆಗಿದೆ ಎಲ್ಲ ತೋಟಗಳ ಕಡೆ. ಕೆಮಿಕಲ್ ಹೊಡೆದು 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 ಜೇನುಹುಳಗಳೆಲ್ಲ ಸತ್ತೋಗಿದೆ.
ಹ್ಞೂ
ಇದು ಏನಾಗ್ತದೆ, ಎರೋ ಈ ಹೂವುಗಳು ಬಿಟ್ಟಾಗ ಪರಾಗಸ್ಪರ್ಶ ಮಾಡ್ಬೇಕಂತಂದರೆ ಈ ಜೇ ಈ ವರ್ಮಿ ವಾಶಿಂದ ಜೇನುಹುಳ ಸಿಕ್ಕಾಪಟ್ಟೆ ಉತ್ಪಾದನೆ ಆಗುತ್ತೆ, ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ತೋಟಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆ ಹೂಗಳೆಲ್ಲ ಚೆನ್ನಾಗಿ ಕಟ್ಟ ಕಟ್ಟಿದ್ರೇ ಈಚೆಗಳೆಲ್ಲ ಕಟ್ಟೋಕ್ಕಾಗೋದು.
ಓಕೆ.
ಅದು ಜೇನುಹುಳದಿಂದನೂ ಸ್ವಲ್ಪ ಉಪಯೋಗ ಇದೆ ರೈತರುಗಳಿಗೆ. ಆಮೇಲೆ ಇದು ನೋಡಿ, ಈ ಎರೆಜಲ ಹೊಡಿತಿದ್ದಂಗೆ ಏನಾಗ್ತದೆ, ಕೆಳಗಡೆ ಭೂಮಿನಲ್ಲಿ ಬೇಕಾದಷ್ಟು ಮೊಟ್ಟೆಗಳಿರುತ್ತೆ. ಇದರಲ್ಲಿ ಇದು ಮೊಟ್ಟೆ ಉರ್ಚಿರುತ್ತೆ ಅದು.
ಆ ಮೊಟ್ಟೆಗಳೆಲ್ಲ ಅವ್ರ ಭೂಮಿಗೆ ಯಾವಾಗ ತಗೊಂಡೋಗಿ ಸ್ಪ್ರೇ ಸ್ಪ್ರೇ ಮುಖಾಂತರ ಕೊಡ್ತಾರೆ, ಹುಳಗಳು ಕೂಡ ಜಾಸ್ತಿ ಆಗುತ್ತೆ ಅವ್ರ ತೋಟದಲ್ಲಿ. ಆ ಥರ ಉಪಯೋಗ ಇದೆ. ಆಮೇಲೆ ಗೊಬ್ಬರ ಈಗ ನೋಡಿ, ಗೊಬ್ಬರಗಳು ಟೂ ತ್ರೀ ಮಂತ್ಸಲ್ಲೆಲ್ಲ ಫುಲ್ ಗೊಬ್ಬರ ಸ್ಟಾರ್ಟ್ ಆಗುತ್ತೆ. ಅವ್ರ ತೋಟಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ರೈತರಿಗೆ ಅದೊಂದು ಉಪ ಉಪಯೋಗ, ದೊಡ್ಡ ಉಪಯೋಗ, ಉಪಯೋಗಕ್ಕಿಂತ ದೊಡ್ಡ ಉಪಯೋಗ ಅವರಿಗೆ, ರೈತರುಗಳಿಗೆ.
ಸರ್, ಈಗ ಒಂದು ಡ್ರಮ್ ಈಗ ನೀವು ಎಲ್ಲ ಎರೆಹುಳ ಮತ್ತು ಗೊಬ್ಬರ ಎಲ್ಲ ಹಾಕಿ ಎಷ್ಟು ದಿನ ಆದಮೇಲೆ ಈ ಥರ ನೀರು ಎರೆಜಲ ಸ್ಟಾರ್ಟ್ ಆಗುತ್ತೆ?
ಹಾಂ, ಈ ಒಂದು ಫೋರ್ ಡೇಸು ಫೈವ್ ಡೇಸು ಹುಳ ಬಿಟ್ಟಿರ್ತೀವಲ್ಲ, ಫಸ್ಟು ಒಂದು ಹುಳ ಬಿಡೋಕೆ ಮೊದಲು ಎರಡು ದಿವಸ ಮೂರು ದಿವಸ ನೀರು ಹಾಕ್ತಾ ಇರಬೇಕು. ಸ್ವಲ್ಪ ಅದೆಲ್ಲ ತೇವಾಂಶ ಆಗಬೇಕು. ಆಮೇಲೆ ಹುಳ ತೊಗೊಂಡೋಗಿ ಬಿಡಬೇಕು. ಹುಳ ಬಿಟ್ಟು ಫೋರಿಂದ ಫೈವ್ ಡೇಸ್ವರೆಗೂ ಸುಮ್ಮನೆ ಅದು ವೇಸ್ಟಾಗಿ ಬಿಡಬೇಕು. ಅದು ಬಿಟ್ಟು ತಿರುಗಿ ಅದಕ್ಕೆ ಎತ್ತಾಕಬೇಕು.
ಯಾವ್ದು?
ಈ ನೀರು ಬರ್ತಾ ಇರುತ್ತಲ್ಲ, ಐದು ದಿವಸ ಯೂಸ್ ಮಾಡಬಾರ್ದು, ಐದಾರು ದಿವಸ ಯೂಸ್ ಮಾಡಬಾರ್ದು. ಚೆನ್ನಾಗಿ ಅದು ತಿನ್ನೋಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮ್ ಎರೆಜಲ ಬರೋದನ್ನು ಯೂಸ್ ಮಾಡಬೇಕು.
ಓಕೆ.
ಮೊದಲು ಸ್ಟಾರ್ಟಿಂಗ್ ಬರೀ ನೀರು ಟೈಪೆಲ್ಲ ಬಂದು ನೀರು ಟೈಪ್ ಇರೋದು ಉಪಯೋಗ ಬರಲ್ಲ, ಚೆನ್ನಾಗಿರಲ್ಲ ಅದು. ಬರೀ ನೀರೇ ಇದ್ರೇನು ಸ್ಪ್ರೇಗೆಲ್ಲ ವರ್ಕ್ ಆಗಲ್ಲ ಅದು.
ಓಕೆ, ಲೀಟ್ರಿಗೆ ಏನು ಕೊಡ್ತಾ ಇದ್ದೀರಾ?
ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ ನಾವು. ಫಿಫ್ಟಿ ರುಪೀಸ್ ತೊಗೊಂಡೋಗ್ತಾರೆ.
ಐವತ್ತು ರೂಪಾಯಿ.
ಏನು ಈ ಅಕ್ಕಪಕ್ಕದವರು, ನಮ್ಮ ಅಕ್ಕಪಕ್ಕದವರು ಜಾಸ್ತಿ ಯಾರಾದರೂ ಹೂವು ಗಿವ್ವ ಸ್ಪ್ರೇ ಮಾಡುವಂಥವ್ರು ಬಂದು ತೊಗೊಂಡೋಗ್ತಾರೆ. ಹೂಗಳಿಗೆಲ್ಲ ಸ್ಪ್ರೇ ಮಾಡ್ತಾರೆ. ಈಗ ಈಗ ಹಾಸನದವ್ರೊಬ್ರು ಯಾರೋ ತೊಂಡೆಕಾಯಿಗೆ ಫೋನ್ ಮಾಡಿದರು, ವರ್ಮಿ ವಾಶ್ ಬೇಕಂತೇಳಿ. ಆಮೇಲೆ ಈ ಚೇಪೆ ಗಿಡಗಳು, ತೈವಾನ್ ಚೇಪೆ ಇದೆಯಲ್ಲ, ಅದಕ್ಕೆಲ್ಲ ಸ್ಪ್ರೇ ಮಾಡೋಕ್ಕೆಲ್ಲ ತೊಗೊಂಡೋಗ್ತಿದ್ದಾರೆ. ಮತ್ತು ಬಟರ್ ಫ್ರೂಟಿಗೆ ತೊಗೊಂಡೋಗ್ತಿದ್ದಾರೆ, ಅಡಿಕೆಗೆ ತೊಗೊಂಡೋಗ್ತಿದ್ದಾರೆ.
ಓಕೆ.
ಈ ಎಲ್ಲ ತರಕಾರಿ ಬೆಳೆ, ಪ್ರತಿಯೊಂದು ತರಕಾರಿ ಬೆಳೆಗೂ ಸ್ಪ್ರೇ ಮಾಡ್ಬೋದು. ಊಜಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ಆಮೇಲೆ ತೆಂಗುಗಳಿಗೆ, ತೆಂಗಿನ ಸಸಿಗೆ ಸ್ಪ್ರೇ ಮಾಡೋ ಹುಳ ಬರುತ್ತೆ, ದಪ್ಪ ದಪ್ಪ ದೊಂಡೆ ಹುಳ ಅಂತಂದು ಬರುತ್ತೆ, ಕಪ್ಪದೊಂದು ಜೀರುಂಬೆ ಟೈಪ್ ಬರುತ್ತೆ. ಆ ಹುಳಕ್ಕೆ ಇದನ್ನು ಸ್ಪ್ರೇ ಮಾಡಿದ್ರೆ ಹುಳ ಸತ್ತೋಗುತ್ತೆ ಇದನ್ನ ಈ ಸ್ಪ್ರೇ ಮಾಡಿದರೆ.
ಓಕೆ, ಒಂದು ಲೀಟ್ರ್ಗಟ್ಟಲೆ ನೀವು ಮಾಡಿಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಎಲ್ಲಿ ಮಾಡಿಟ್ಟು ಎಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದೀರಾ?
ಹ್ಞೂ ನೋಡಿ, ಇಲ್ಲೇ ಈ ಡ್ರಮ್ಗೆ, ಈ ಡ್ರಮ್ ಇದೆಯಲ್ಲ, ಇದು ದೊಡ್ಡದ ಡ್ರಮ್ ಇದೆಯಲ್ಲ, ಈಗ ಶೇಖರಣೆ ಮಾಡಿರ್ತೀವಿ ನೋಡಿ. ಇದೆಲ್ಲ ತೊಗೊಂಡೋಗೋಂಥವ್ರಿಗೆ ಇದನ್ನ ಇಟ್ಟಿರೋದು ಇದೆಲ್ಲ ನೋಡಿ. ಇದೆಲ್ಲ ಹತ್ತು ಲೀಟ್ರ್ can, ಇದು ಇಪ್ಪತ್ತೈದು ಲೀಟ್ರ್ can.
ಹ್ಞೂ
ಈಗ ಯಾರೋ ಒಬ್ರು ಕೊಡ, ಕೊರಟಗೆರೆ ಕೊಡೋರು ಒಬ್ಬರು ಕೊಡಬೇಕಿದು. ಮತ್ತು ಸಿಕ್ಸ್ ಮಂತ್ವರೆಗೂ ಕೂಡ ಇಟ್ಕೊಬೋದು. ಏನಾಗ ಅಂದರೆ ಕ್ಯಾಪ್ ಹಾಕ್ಬಾರ್ದು ಅಷ್ಟೇ, ಇದು ಮುಚ್ಚಳ ಹಾಕ್ಬಾರ್ದು. ಅದರೆಲ್ಲ ಬ್ಯಾಕ್ಟೀರಿಯಾ ಸತ್ತೋಗ್ಬಿಡುತ್ತೆ ಮುಚ್ಚಳ ಹಾಕಿದ್ರೆ.
ಓಕೆ.
ಓಪನ್ ಇಡಬೇಕಷ್ಟೇ. ಇದು ನೋಡಿ, ಇದು ಏನೋ ಗಲೀಜು ಬರುತ್ತಲ್ಲ, ಈ ಸುಮ್ಮನೆ ಗಲೀಜು ಬೇಡ ಅಂತೇಳಿ ಫಿಲ್ಟರ್ ಮಾಡ್ಕೊಳ್ಳೋಕ್ಕೋಸ್ಕರ ಇದನ್ನು ಹಾಕಿದ್ದೀವಿ ಅಷ್ಟೇ.
ಹ್ಞೂ ಓಕೆ, ಫಸ್ಟು ಡ್ರಮ್ಗೆ ಹಾಕ್ತೀರಾ?
ನೋಡಿ, ಇದರಲ್ಲಿ
ಅಲ್ಲಿಂದ ತಗೊಂಡು ಬಂದು ಡ್ರಮ್ಗೆ ಹಾಕ್ತೀರಾ?
ಡ್ರಮ್ಗೆ ಹಾಕ್ತೀವಿ.
ಹ್ಞೂ, ಸೋಸಿ ಡ್ರಮ್ಗೆ ಹಾಕ್ತೀರಾ?
ಡ್ರಮ್ಮಿಂದ ಆಮೇಲೆ ಸೋಸ್ಬಿಟ್ಟು ಡ್ರಮ್ಗೆ ಹಾಕ್ತೀವಿ. ಆಮೇಲೆ ಇದಕ್ಕೆ ಅವ್ರಿಗೆ ಕಳಿಸ್ಕೊಡೋರಿಗೆ ಇದನ್ನು ಕ್ಯಾನ್ಗಳಿಗೆ ಹಾಕ್ಬಿಟ್ಟು ಕ್ಯಾನ್ನಲ್ಲಿ, ಇದು ಹತ್ತು ಲೀಟ್ರ್ can ಇದು, ಇದು ಇಪ್ಪತ್ತೈದು ಲೀಟ್ರ್ can.
ಐದು ಲೀಟ್ರ್ ಕ್ಯಾನ್ಗಳ ಇದು? ಹಾಂ, ಹತ್ತು ಲೀಟ್ರ್ can. Okay,
ಈಗ ಒಂದೊಂದು ಟೈಮ್ ಹೇಳಕ್ಕೆ ಬರಲ್ಲ, ಈ ಶೇಖರಣೆ ಮಾಡಿಲ್ಲ ಅಂದರೆ ಇನ್ನೂರು ಲೀಟ್ರ್ ಬೇಕು ಅಂದ್ರೆ ಒಟ್ಟಿಗೆ ಕೊಡೋಕ್ಕಾಗಲ್ಲ ನಾವು, ಅದಕ್ಕೆ ಶೇಖರಣೆ ಮಾಡಿಟ್ಟಿರ್ತೀವಿ.
ಹೌದು ಹೌದು. ಹ್ಞೂ ಹ್ಞೂ
ಮತ್ತು ಸಿಕ್ಸ್ ಮಂತ್ ಇಟ್ಟರು ಕೂಡ ಏನಾಗಲ್ಲ, ಹಾಳಾಗಲ್ಲ ಇದು.
ಸಿಕ್ಸ್ ಮಂತ್ ಇಟ್ಟರು.
ಸಿಕ್ಸ್ ಮಂತ್ವರೆಗೂ ಕೆಲಸ ಮಾಡುತ್ತೆ.
ಓಕೆ, ಯಾವ್ಯಾವ ಬೆಳೆಗಳಿಗೆ ಜಾಸ್ತಿ ಇದನ್ನು?
ನೋಡಿ, ತೊಂಡೆಕಾಯಿ, ಹೀರೆಕಾಯಿ, ಟೊಮೊಟ, ಎಲ್ಲ ಪ್ರತಿಯೊಂದು ತರಕಾರಿಗೂ ಸ್ಪ್ರೇ ಮಾಡ್ಬೋದು.
ಹ್ಞೂ
ಇದು ತರಕಾರಿಗಳು ಸ್ಪ್ರೇ ಮಾಡಿ ಮೇಯ್ನ್ ತರಕಾರಿಗಳಿಗೂ ಮಾಡ್ಬೋದು.
ತರಕಾರಿಗಳಿಗೆ ಮೇನ್.
ಅಡಿಕೆಗೆ ಸಿಕ್ಕಾಪಟ್ಟೆ ಜನ ತೊಗೊಂಡೋಗ್ತಾರೆ. ಅಡಿಕೆಗಳಿಗೆ ಹೂವು ಬಿಡೋ ಟೈಮಿಗೆ ಮೊದಲೇ ಮತ್ತು ಭೂಮಿ ಕೊಡೋಕ್ಕೂ ತೊಗೊಂಡೋಗ್ತಾರೆ ಸ್ಪ್ರೇ ಮಾಡೋಕ್ಕೆ. ಅಡಿಕೆಗೆ ತುಂಬ ಜಾಸ್ತಿ, ಮೆಣಸಿಗೆ ತೊಗೊಂಡೋಗ್ತಾರೆ. ಮೆಣಸಿಗೆಲ್ಲ ಇತ್ತೀಚೆಗೆ ನಮಗೆ ದೂರ, ನಮ್ಮ ಕಡೆ ಸ್ವಲ್ಪ ಈ ಚಿಕ್ಕಮಗಳೂರು ಆ ಕಡೆಯವರೆಲ್ಲ ದೂರ ಇರೋದ್ರಿಂದ ಬರ್ತಿಲ್ಲ. ಕೇಳ್ತಾರೆ, ಫೋನ್ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ. ಹಂಗಾಗಿ ಅವರು ಮೆಣಸಿಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಮೆಣಸು ಮತ್ತು ಇದು ಏಲಕ್ಕಿ, ಕಾಫಿ ಗಿಡಕ್ಕೆ ಸ್ಪ್ರೇ ಮಾಡೋಕ್ಕೋಸ್ಕರ ಕೇಳ್ತಾರೆ.
ಎಲ್ಲರೂ ಬಂದು ತೊಗೊಂಡೋಗಿ.
ಎಲ್ಲರೂ ಬಂದು ತೊಗೊಂಡೋಗ್ತಿದ್ದಾರೆ. ಸೊ ಈಗ ನಮಗಿನ್ನು ಅವರೆಲ್ಲ ಬಂದರೆ ಏನಾಗ್ತದೆ, ನನಗೆ ಶೇಖರಣೆ ಮಾಡಿಲ್ಲ ಅಂದರೆ ಕೊಡೋಕ್ಕಾಗಲ್ಲ.
ಓಕೆ ಓಕೆ
ಅದಕ್ಕೋಸ್ಕರ ಈ ಥರ ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಈಗ ನಮ್ಮ ಹತ್ರ ಬಂದು ಇವತ್ತು ತೊಗೊಂಡೋಗಿರ್ತಾರೆ, ಒಂದು ತ್ರೀ ಫೋರ್ ಅವ್ರ ಟೈಮ್ ನೋಡ್ಕೊಳ್ತಾರೆ. ಯಾರು ಸಿಕ್ಸ್ ಮಂತ್ವರೆಗೂ ಇಟ್ಕೊಳ್ಳಲ್ಲ.
ಓಕೆ.
ಈಗ ತೊಗೊಂಡೋದ್ರೆ ಇದನ್ನು ವೀಕ್ಲಿ ಒಂದು ಟೈಮ್ ಹೊಡಿಯೋ ಹೊಡೆಯೋರು ಸ್ಪ್ರೇ ಮಾಡೋರು ಇರ್ತಾರೆ, ಮತ್ತು ನೀರು ಜೊತೆ ಇದರಲ್ಲಿ ಡ್ರಿಪ್ಪಲ್ಲಿ ಕೊಡೋರು ಇರ್ತಾರೆ. ಮತ್ತು ಡ್ರಮ್ಗೆ ನೋಡಿ, ಈ ಥರ ಇನ್ನೂರು ಲೀಟ್ರ್ ಡ್ರಮ್ಗೆ ಮೂರು ಲೀಟ್ರ್ ನಾಲ್ಕು ಲೀಟ್ರನ್ನ ಎರೆಜಲ ಹಾಕ್ಕೊಂಡು ಗಿಡ ಗಿಡಕ್ಕೂ ಉಯ್ಯೋರಿದ್ದಾರೆ. ಗಿಡ ಗಿಡಕ್ಕೂ ತೊಗೊಂಡೋಗಿ ಬಕೆಟ್ಲಲ್ಲಿ ಉಯ್ಯೋರಿದ್ದಾರೆ. ಮಿಕ್ಸ್ ಮಾಡಿ ಉಯ್ಬೋದು, ಆ ಪದ್ಧತಿನೆಲ್ಲ ಮಾಡ್ಬೋದು. ಏನು ಯಾರು ಏನು ತೊಗೊಂಡೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತೊಗೊಂಡೋಗಿ ವೇಸ್ಟ್ ಮಾಡಲ್ಲ ಯಾರನ್ನು. ಸ್ಪ್ರೇ ಮಾಡ್ತಾರೆ, ಇಲ್ಲಾಂದ್ರೆ ಅಟ್ಲೀಸ್ಟ್ ಅವ್ರ ಗಿಡಗಳಿಗೆ ಹಾಕ್ತಾರೆ, ಯೂಸ್ ಮಾಡ್ಕೊಳ್ತಾರೆ. ನಮಗೆ ಅಂತಲೇ ಮಾಡಿದ್ದು. ನಮ್ಮ ತೋಟಕ್ಕೆ ನಮ್ಮ ಎಲ್ಲ ಸ್ವಲ್ಪ ಬಟರ್ ಫ್ರೂಟ್ ಗಿಡಗಳಿತ್ತು, ನಮ್ಮ ಗಿಡಗಳಿಗೆ ಬೇಕಲ್ಲ ಅಂದ್ಬಿಟ್ಟು ನಾವು ಒಂದು ಮೂರು ನಾಲ್ಕು ಕಡೆ ಡಿಪಾರ್ಟ್ಮೆಂಟಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ನೋಡಿದ್ದೆ ನಾನು. ಆಮೇಲೆ ನಮ್ಮ ಸ್ನೇಹಿತರುಗಳು ಬೇರೆ ಕಡೆ ಮಾಡ್ತಿದ್ದನ್ನೆಲ್ಲ ನೋಡಿದೆ ನಾನು. ಅವರು ನೀವು ಮಾಡಿ ಅನುಕೂಲ ಆಗುತ್ತೆ ನಿಮಗೆ ಅಂತೇಳಿ ಹೇಳಿದ್ಮೇಲೆ ಅವ್ರ ಹತ್ರ ನೋಡಿ ಮಳವಳ್ಳಿ ಒಬ್ರು ಶಿವಣ್ಣ ಅಂತ ಒಬ್ರು ಮಾಡ್ತಾರೆ. ಆ ಯಪ್ಪನ ರಾಷ್ಟ್ರ ಪ್ರಶಸ್ತಿ ಎಲ್ಲ ಕೊಟ್ಟಿದ್ದಾರೆ, ರಾಜ್ಯ ಪ್ರಶಸ್ತಿಗಳೆಲ್ಲ ಬಂದಿದೆ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವ್ರ ಹತ್ರ ಹೋಗಿ ಒಂದು ದಿವಸ ನಾನು ಈ ಟ್ರೈನಿಂಗ್ ಎಲ್ಲ ತೊಗೊಂಡು ಅವ್ರ ಹತ್ರ ಏನು ಅವ್ರು ಹೇಳಿದ ವಿಧಾನದಲ್ಲೇ ನಾನು ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡಿದೆ ನಾನು. ಹಂಡ್ರೆಡ್ ಪರ್ಸೆಂಟು ನಾನು ಇಷ್ಟೊಂದೆಲ್ಲ ಆಗತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ಮೊದಲು ನಮಗೆ ಅಂತಲೇ ಮಾಡಿದ್ದು ನಾವು, ನಮಗೆ ಗೊಬ್ಬರ ಆಗುತ್ತೆ ಮತ್ತು ಈ ಡ್ರಮ್ಗಳಲ್ಲಲ್ವ ಮಾಡೋದು ಅಂತೇಳಿ ಮಾಡಿದ್ವಿ. ಇದೆಲ್ಲ ನಾವು ಫಸ್ಟ್ ಮಾಡಿರಲಿಲ್ಲ. ಈಗ ಇನ್ನೂ ಒಂದು ಕೆಳಗಡೆ ಮಾಡಿದ್ವಿ, ಇಲ್ಲಿ ನಾಲ್ಕು ತೊಟ್ಟಿ ಮಾಡಿದ್ದೀವಿ, ಕೆಳಗಡೆ ಒಂದು ತೊಟ್ಟಿ ಮಾಡಿದ್ದೀವಿ. ನೋಡಿ, ಇದೆಲ್ಲ ಗೊಬ್ಬರ ಎಲ್ಲ ಸೇಲ್ ಆಗುತ್ತೆ.
ಓಕೆ.
ಗೊಬ್ಬರಕ್ಕೂ ಡಿಮ್ಯಾಂಡ್ ಇದೆ. ಆಲ್ರೆಡಿ ಗೊಬ್ಬರ ಕೇಳ್ತಾ ಇದ್ದಾರೆ, ಗೊಬ್ಬರ ಇನ್ನೂ ಬಂದಿಲ್ಲ ನಮ್ಮದು. ಇನ್ನು ಒನ್ ಮಂತಲ್ಲೆಲ್ಲ ಟೂ ಮಂತ್ಸಲ್ಲೆಲ್ಲ ಬಂದ್ಬಿಡುತ್ತೆ. ಈ ಮಳೆಗಾಲಕ್ಕೆ ಗೊಬ್ಬರ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗುತ್ತೆ. ಮಳೆಗಾಲ ಟೈಮಲ್ಲಿ ಜಾಸ್ತಿ ಕೇಳ್ತಾರೆ ಇದನ್ನು. ವ್ಯವಸಾಯ ಟೈಮ್ನಲ್ಲಿ
ಇದೇ ಗೊಬ್ಬರ ನೀವು ಡ್ರಮ್ಗಳಿಗೆ ಹಾಕಿರುವಂಥದ್ದಾ?
ಎಲ್ಲ ಸೇಮು.
ಹ್ಞೂ ಹ್ಞೂ.
ಈಗ ಏನಿದೆ ನೋಡಿ, ಎಲ್ಲ ವೇಸ್ಟೇಜೇ ಹಾಕಿರೋದು ಇದು.
ಓಕೆ
ಆಮೇಲೆ ನುಗ್ಗೆ ಹಾಕಿದ್ದೀವಿ, ಅದರಲ್ಲೆಲ್ಲ ನುಗ್ಗೆ ಹಾಕಿದ್ದೀವಿ ಜಾಸ್ತಿ. ಇದೆಲ್ಲ ನೋಡಿ, ಎಲ್ಲ ಥರದ ವೇಸ್ಟೇಜೆಲ್ಲ ಹಾಕಿರ್ತೀವಿ ನೋಡಿ.
ಓಕೆ. ಇದರಲ್ಲಿ ಎರೆಹುಳ ಇದೆಯಾ?
ಇದೆ, ಇದರಲ್ಲೂ ಹುಳ ಇದೆ ನೋಡಿ, ಇದರಲ್ಲೂ ಹುಳ ಬಿಟ್ಟಿದ್ದೀವಿ ನೋಡಿ. ಬನ್ನಿ ನೋಡಿ, ಇಷ್ಟು ಹುಳುಗಳು ಅಲ್ಲಿ ಸ್ಟಾರ್ಟ್ ಆಗಿದೆ. ಇದು ಕೂಡ ಟೂ ಮಂತ್ಸ್ ಆಯಿತು ನಾವು ಮಾಡಿ.
ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಹುಳನೇ ಇದೆ.
ಹ್ಞೂ ಹ್ಞೂ. ಭೂಮಿಗೆ ಫಲವತ್ತತೆ ಹೆಚ್ಚಬೇಕು ಅಂದರೆ ಎರೆಹುಳ.
ಎರೆಹುಳ ಬೇಕೇ ಬೇಕು ಮನುಷ್ಯ. ಎರೆಹುಳ ಇಲ್ಲ ಅಂತಂದರೆ ಈಗೆಲ್ಲ ಭೂಮಿನಲ್ಲಿ ಏನು ಬರೀ ಇವ್ರು ಕೆಮಿಕಲ್ ಹೊಡೆದು ಕೆಮಿಕಲ್ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ವರ್ಷ ಹೊಡಿತಾರೆ ಕೆಮಿಕಲ್?
ಹ್ಞೂ ಹೌದು ಹೌದು.
ಯಾವ ಥರ ಇದೆ ಹುಳಗಳು, ಹುಲ್ಲೆಲ್ಲ ಕೂಡ ಇದೆ.
ಹುಲ್ಲಲ್ಲೂ ಅದು ಕೂಡ. ಹ್ಞೂ ಹ್ಞೂ.
ಇಲ್ಲ, ಹುಳನೂ ಕೂಡ ನಾವು ಫೈವ್ ಹಂಡ್ರೆಡ್ ರುಪೀಸ್ ಹುಳ ಮಾರಾಟ ಮಾಡ್ತಾಯಿದ್ದೀವಿ.